ಒಣಗಿಸಿ ತೆಗೆಯುವುದಿಲ್ಲ, ತೆಗೆಯುವುದೇ ಇಲ್ಲ ಅಂತ ನೋಡೋಣ.
ಹೌದಾ? ಹಾ.
ಪರ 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 ಮಳೆ ಆದದ್ದಂದ್ರೆ ಸ್ವಲ್ಪ ಹೊತ್ತಲ್ಲ, ಆದ್ರೆ ಇನ್ನು ಕಾಯಲಿಕ್ಕೆ ಸಮಯ ಇಲ್ಲ.
ಹನಿ ಹನಿ. ಹಾ. ಹಾ.
ಎಲ್ಲ ಮೀನು ಒಟ್ಟು ಮಾಡಿ ಮನೆ ತಗೊಂಡು ಹೋಗುದೇ ಒಳ್ಳೇದು ಅಂತ ನೋಡುವ.
ಹಾ. ಹ್ಮ್.
ನಮಸ್ಕಾರ. ಇಷ್ಟೊತ್ತಿನವರೆಗೂ ಒಬ್ಬ ಒಂದು ಗಿರಾಕಿ ಇಲ್ಲ ಅಂತ ಅನ್ಕೊಂಡಿದ್ದೆ. ಈಗ ನೋಡ್ಲಿಕ್ಕೆ ಹೋದ್ರೆ ದೊಡ್ಡ ಗಿರಾಕಿ ಒಂದು ಬಂದಾಗ ಆಯ್ತು, ಭಾರಿ ಸಂತೋಷ ಆಯ್ತು. ಯಾರ ಮನೆಯವರು, ಎಲ್ಲಿಂದ ಬಂದವರು, ಯಾಕಾಗಿ ಬಂದವರು ಅಂದ್ರೆ ಮೀನು ತಗೊಳ್ಳಿಕ್ಕೆ ಬಂದ್ರೆ ಯಾವ ಮೀನಾಗಬೇಕು?
ನೀನು ಮೀನು ಮಾರುತ್ತಿ?
ಹೌದು, ನಾನು ಮೀನು ಮಾರುತ್ತಿ.
ಮಾರುತಿಯಲ್ಲ, ಮಾರುತ್ತೀಯಾ?
ಹಾ ಹಾ ಹಾಗೆ ಅಲ್ಲಿ ಮತ್ತೆ ನೀನು ಮೀನು ಮಾರುತ್ತಿ ಅಂದ್ರೆ?
ನಿನ್ನಲ್ಲಿ ಮೀನುಂಟ?
ಹಾ, ಮೀನು ಮೀನು.
ಯಾವ್ಯಾವ ಮೀನು?
ಹಾ, ಮೀನು ಬೈಗೆ ಉಂಟು, ಬಂಗುಡೆ ಉಂಟು, ಚಾಟೆ ಉಂಟು, ತರ್ಚೆ ಉಂಟು.
ತಿನ್ನುವ ಮೀನು
ಅಲ್ಲ, ಬಿಸಾಕುದು
ಅಲ್ಲ, ಅದೊಂದು ಮೀನು ಏನು ಯಾವುದು ಅಂತ ಗೊತ್ತಾಗಲಿಲ್ಲ ನನಗೆ.
ಯಾವುದು?
ಮರೆತು.
ಹಾ, ಇಷ್ಟಾಗಲೇ ಇಷ್ಟು ಬಾಲ. ಆ ಅದೇ ಕೊಡ್ಲ
ನಾನು ಈಗ ತಕೊಂಡು ಹೋಗ್ಲಿಕ್ಕೆ ಯಾವ ವ್ಯವಸ್ಥೆಯಲ್ಲಿ ಬಂದಿಲ್ಲ.
ಬೇಡ, ಚೀಲ ನೀವು ತಗೊಂಡು ಬರುದು ಬೇಡ, ನಾವು ಚೀಲದ ವ್ಯವಸ್ಥೆ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಚೀಲ ಅಕಸ್ಮಾತ್ ಇಲ್ಲದೆ ಇದ್ರೆ ಇಷ್ಟುದ್ದ ಕೋಲಿದ್ರೆ ಸಾಕು.
ಹಾ ಹಾ
ಆ ಕೋಲಿಗೆಲ್ಲ ಮೀನನ್ನು ಸುರಿದು ನಿಮ್ಮ ಕೈ ಕೊಡ್ತೇವೆ, ಹಿಡ್ಕೊಂಡು ಹೋಗಿ.
ಮುದುಕಿ, ಭಾರಿ ಮಾತಾಡ್ತೀಯ.
ನೋಡಿ, ಮುದುಕಿ ಅಂತ ಹೇಳ್ಬೇಡಿ, ಮುದುಕಿಗೂ ಕರೀಲಿಕ್ಕೆ ಒಂದು ಹೆಸರು ಉಂಟು, ಸಂಕ್ರಿ.
ಸಂಕ್ರಿ ಸಂಕ್ರಿ ಆದ್ರೂ ಮುದುಕಿ ಸುಳ್ಳಲ್ವಲ್ಲ ನೀನು.
ಮುದುಕಿ ಆಗಿರಬಹುದು, ಆದ್ರೆ ಮುದುಕಿ ಅಂತಲೇ ಕರೆಯುವುದಲ್ಲ, ಹೆಸರೇನು ಅಂತ ಕೇಳಿ ಕರಿಬೇಕು.
ಮುಗೀತ ನಿನ್ನ ಹರಿ ಪುರಾಣ.
ಪುರಾಣದಲ್ಲಿ ಹರಿ ಬರ್ಬೋದು ಹೊರತು ಬರಿಗೆ ಒಂದು ಪುರಾಣ ಇಲ್ಲ.
ಹರಿ ಮಾತಾಡ್ತೀಯ. ನಿನ್ನಲ್ಲಿ ನಿನ್ನಲ್ಲಿ ಮಾತಾಡಬೇಕು, ಸಮಯ ಕಳೆಯಬೇಕು, ನಿನ್ನಲ್ಲಿ ಮೀನನ್ನು ವ್ಯಾಪಾರ ಮಾಡಿ ತೆಗೆದುಕೊಂಡು ಹೋಗಬೇಕು ಅಂತ ಬಂದಿದ್ದಲ್ಲ ನಾನು.
ನಂಗೂ ಮಾತಾಡ್ಬೇಕು ಅಂತ ಏನಿಲ್ಲ, ಪುರ್ಸೊತ್ತಿಲ್ಲ, ಮೀನ್ ಮಾರಾಟ ಉಂಟು.
ಏ, ಯಾರು ಅಂತ ಹೇಳಿದ್ದೀಯ ನೀನು ನನ್ನನ್ನು?
ಯಾರಾದ್ರೂ ನಂಗೇನ?
ನಾನು ಮಹಾರಾಣಿ, ನಾನು ಮಹಾರಾಣಿ ಇದ್ದೀನಿ.
ನಿಮ್ಮನ್ನು ನೋಡಿದಾಗಲೇ ಅರ್ಥ ಆಯ್ತು ಯಾರೋ ದೊಡ್ಡವರು ಅಂತ.
ಹ್ಮ್
ನೀವು ಮಹಾರಾಣಿ ಆಗಿರ್ಬೋದು, ಈಗ ಮೀನು ತಗೊಂಡು ಹೋದ್ರೆ ಏನಾಗ್ತದೆ?
ಹ್ಮ್ ನಾವೆಲ್ಲ ತಕೊಂಡು ಹೋಗುವವರಲ್ಲ, ಬೇಕಾದ್ರೆ ವ್ಯವಸ್ಥೆ ಮಾಡು ಮಾಡ್ತೇವೆ, ಬೇರೆ ಜನ ಇರ್ತಾರೆ ನಮಗೆ.
ಅಲ್ಲ, ಬೇಡ, ನಾವು ತಿನ್ನುವ ಮೀನು ನಾವು ಹಿಡ್ಕೊಳ್ಳೋದು ನಾಚಿಕೆ ಅಂತ.
ಅದಕ್ಕೆ ಬಂದಿದ್ದಲ್ಲ, ಆ ವಿಷಯ ಬಿಡು, ನೇರ ವಿಷಯಕ್ಕೆ ಬರ್ತೇನೆ.
ಮೀನಿಗಲ್ವಾ? ಹಾ, ಸರಿ,
ನಿನಗೊಬ್ಳು ಮಗಳಿದ್ದಾಳ, ಹೆಸರು ದರ್ಪಣ.
ಹೌದಲ್ಲ? ದರ್ಪಣ. ಹ್ಮ್, ಓ ಮತ್ತೆ
ಪ್ರಾಯಕ್ಕೆ ಬಂದಿದ್ದಾಳ, ಚಂದ ಇದ್ದಾಳ.
ಭಾರಿ ಚಂದ, ನಿಮ್ಮಿಂದಲೂ ಚಂದ ಇಲ್ಲ.
ನನ್ನ ವಿಷಯ ಬಿಡು, ನಿನ್ನ ಮಗಳ ವಿಷಯ ಹೇಳು.
ಹಾ, ಉದಾಹರಣೆ ಉದಾಹರಣೆ ಕೊಟ್ಟದ್ದು.
ಆ ನಿನ್ನ ಮಗಳು ದರ್ಪಣವನ್ನ ಅತಿ ಶೀಘ್ರದಲ್ಲಿ ನನ್ನ ಮಗನಾದಂತ ಸೂರ್ಯನಿಗೆ ಮದುವೆ ಮಾಡಿ ಕೊಡತಕ್ಕದ್ದು.
ಹಾ ಹಾ, ಎಂತ ಎಂತ
ಅಂಗಡಿ ದೂರ ಅಲ್ಲ.
ಅಲ್ಲ, ಕೇಳ್ತದೆ. ಕೂಗಿದ್ರೆ ಇಲ್ವಾ? ಕೂಗಿದ ತಕ್ಷಣ ನನ್ನ ಕಿವಿಯೊಳಗೆ ಗುಯ್ ಅನ್ನು.
ನಿನ್ನ ಮಗಳ ದರ್ಪಣವನ್ನು ನನ್ನ ಮಗನಾದಂತಹ ಸೂರ್ಯನಿಗೆ ಅತಿ ಶೀಘ್ರದಲ್ಲಿ ಮದುವೆ ಮಾಡಿಕೊಡತಕ್ಕದ್ದು.
ಹಾ ಹಾ ಹಾ. ನಾನೇನೋ ಗಿರಾಕಿಯೇ ಇಲ್ಲ, ಇವತ್ತೊಂದು ದೊಡ್ಡ ಗಿರಾಕಿ ಬಂತು, ಸ್ವಲ್ಪ ಮೀನು ತಗೊಂಡು ಹೋಗ್ಬೋದು ಅಂತ ಆಲೋಚನೆ ಮಾಡಿ ಪ್ರೀತಿಯಿಂದ ಮಾತಾಡಿಸಿದ್ರೆ ಹೇಳಿದ್ದೇನು,
ಹ್ಮ್ ಹ್ಮ್
ನನ್ನ ಮಗಳನ್ನ
ಹ್ಮ್
ನಿಮ್ಮ ಮಗ ಸೂರ್ಯ ಅವನಿಗೆ ಕೊಡುದ
ಆ ಆ
ಕೊಡತಕ್ಕದ್ದು.
ಹೌದು, ಕೊಡತಕ್ಕದ್ದು ಅಲ್ಲ.
ಕೊಡ್ತೀಯ ಅಲ್ಲ, ಎಂತ ಮಾಡಿದ್ದೀರಿ?
ಏನು?
ಯಾವಾಗಲೂ ಸ್ವಲ್ಪ ಸಂಬಂಧ ಮಾಡಿಕೊಳ್ಳುವುದಾದ್ರೆ ಆಲೋಚನೆ ಮಾಡಿ ಮಾತಾಡಬೇಕಾಗ್ತದೆ.
ಹ್ಮ್ ಆ
ಪ್ರೀತಿಯಿಂದ ವಿನಯದಿಂದ ಬಂದು ಕೇಳಿದ್ರೆ ಕೊಡುದು ಬಿಡುದು ಮತ್ತೆ ಹೇಳ್ತಿದ್ದೆ.
ಆ
ಒಂದೇ ಸಲ ಕೊಡತಕ್ಕದ್ದು ಅಂತ ಹೇಳಲಿಕ್ಕೆ ಏನು ಅಂತ ಮಾಡ್ಕೊಂಡಿದ್ದೀರಿ?
ಆ ಆ ಆ ಆ ಆ
ಅರ್ಧದ್ದು ನಾನು, ಸಾಕಿದ್ದು ನಾನು, ಬೇಕಾದ ಉಡುಗೊರೆ ಕೊಟ್ಟದ್ದು ನಾನು, ನನ್ನ ಮಗಳನ್ನ ಯಾವುದೇ ಕಾರಣದಿಂದ ಈ ರೀತಿಯಲ್ಲಿ ನೀವು ಮಾತಾಡ್ತೀರಿ ಅಂತ ಆದ್ರೆ ನಿಮ್ಮ ಮನೆಗಳು ಸೊಸೆಯಾಗಿ ಬಂದ್ರೆ ಎರಡು ದಿವಸವೂ ನೀವು ಇಟ್ಕೊಳ್ಳಿಕ್ಕಿಲ್ಲ.
ಹ್ಮ್
ಅತ್ತೆಯ ಕಾಟದಲ್ಲಿ ಇದು ಸೊಸೆ ಬಾವಿ ಹಾರಿದ್ಲು ಅಂತ ಆಗ್ತದೆ.
ಹ್ಮ್
ಆದ್ರಿಂದ ದಯವಿಟ್ಟು ಕೊಡುವುದಿಲ್ಲ, ಹೋಗಿ.
ಏನು
ನಿನ್ನ ಸುದೆಯನ್ನು ಒರೆದು ವಂದನೆ ಮಾಡದೆ
ಮಾಡದಿರೆ
ಹೆಣ್ಣು
ರಾಜಕುಮಾರನಿಗೆ ನಿನ್ನ ಮಗಳನ್ನ ಕೊಡಬೇಕು ಎಂದು ಹೇಳಿದಂತಹ ಕಾಲದಲ್ಲಿ ಎದೆಯೊಡೆದು ಪ್ರಾಣ ಬಿಡ್ತೀಯ ಅಂತ ಭಾವಿಸಿದ್ದೆ ನೀನು.
ಇದು ಎಂತ ಎದೆ ಗೊತ್ತಾ?
ಹ್ಮ್
ಎಂತೆಂಥವ್ರು ಕೂಗಿದ್ರು ನಾನು ಸಾಯಲಿಲ್ಲ, ನೀವು ಕೂಗಿದ್ರು ಸಾಯ್ತೇನೆ.
ಹ್ಮ್ ಏಯ್,
ಈ ದೊಡ್ಡ ದೊಡ್ಡ ಮಾತಿಗೆಲ್ಲ ಹೆದರು ಹೆಂಗಸೇ ಅಲ್ಲ.
ಆಘಾತ ಆಗಿ ಹಾಗಾಗಬಹುದು ಎನ್ನುವ ಹಾಗೆ ನಾನು ಭಾವಿಸಿದ್ದೆ.
ಹಾ,
ಆದರೆ ನೀನು ಬೆದರುವುದಿಲ್ಲ, ಬೆಚ್ಚುವುದಿಲ್ಲ, ದಿಟ್ಟತನದ ಮಾತಾಡ್ತೀನಿ ಮುದುಕಿ.
ಮೊನ್ನೆ ಕನಸಿನಲ್ಲಿ ಯಮ ಬಂದಿದ್ದ, ನಂಗೆ ಪುರ್ಸೊತ್ತಿಲ್ಲ ಹೋಗುವಂತ ಕಳಿಸಿಬಿಟ್ಟಿದ್ದೆ ಗೊತ್ತಾ?
ಹಾ, ಎಲ್ಲಿಗೆ ಬಂದಿದ್ದು?
ಎಲ್ಲಿಗೆ? ನಾನಿದ್ದಲ್ಲಿಗೆ, ಮಲ್ಕೊಂಡಲ್ಲಿಗೆ.
ಏನ್ ಹೇಳ್ದ?
ಹೇಳಿ ಬಾ ಹೇಳು ಅಂದ.
ಹಾ
ಆಗುದಿಲ್ಲ ನೀವು ಹೋಗು ಅಂದೆ.
ಹಾ
ಅದೇ ಮತ್ತೆ ನಡೆದ್ಬಿಟ್ಟಿಲ್ಲ, ಹೋಗಿ ಬರ್ತಾನೆ ಕೊಡುದಿಲ್ಲ.
ಹಾ ಅವನು ಕಾಯ್ತಾ ಇದ್ದಾನೆ, ನೋಡ್ತಾ ಇರು.
ನೀವು ಹೋಗಿ ಯಾರನ್ನ ನೋಡ್ಬೇಕಿಲ್ಲ.
ಅಂದ್ರೆ ಕುಂಕು ಮಾತಾಡ್ತೀನಿ, ನಿನ್ನನ್ನೇ ನಿನ್ನನ್ನೇ ತೆಗೆದುಕೊಂಡು ಹೋಗ್ಲಿಕ್ಕೆ ಬರ್ತಾನೆ.
ಇದು ತುಂಬ್ತೀನಿ. ಹಾಗಾದ್ರೆ ನೀವು ಯಮನಿಗೆ ತಂಗಿ,
ಹಾಗೆ ತಿಳಿದುಕೊಳ್ಳಿ ಈ ವಿಚಾರದಲ್ಲಿ.
ಅವ ಏನು ಹೇಳಿ ಕಳಿಸಿದ್ದಾನೆ?
ಅವನು ಹೇಳಬೇಕು ಅಂತಿಲ್ಲ, ನಾನು ಯಾವುದೇ ಒಂದು ನಿರ್ಣಯವನ್ನ ಕೈಗೆತ್ತಿಕೊಳ್ಳುವಂತ ಸಾಮರ್ಥ್ಯವನ್ನು ಹೊಂದಿದ ಹೆಣ್ಣು.
ಹಾ ನೋಡಿ, ನೀವು ಮಹಾರಾಣಿಯಾಗಿರಿ ಅಥವಾ ದನಗಳ ಕೊರಳಿಗೆ ಕಟ್ಟುವ ಮೊರಾಣಿಯಾಗಿರಿ, ನನಗೆ ಅದು ಸಂಬಂಧ ಅಲ್ಲ.
ಹಾ ಹಾ ಹಾ
ನಾನು ಯಾವುದೇ ಕಾರಣದಿಂದ ಮಗಳನ್ನು ಕೊಡುತ್ತಿಲ್ಲ,
ನನ್ನ ವ್ಯಕ್ತಿತ್ವದ ಮೇಲೆ ಹಲ್ಲೆ ಮಾಡಿದರೆ ಜಾಗೃತೆ ಜಾಗೃತೆ.
ಕೊಡುವುದಿಲ್ಲ, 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 ಇಲ್ಲ.
ಕೊಡುವುದಿಲ್ಲ ಎಂಬಲ್ಲಿಗೆ ಬಿಟ್ಟು ಹೋಗ್ತೇನೆ ಎನ್ನುವ ಹಾಗೆ ಭಾವಿಸಿಕೊಂಡೆಯೋ?
ಏನು ಮಾಡ್ಲಿಕ್ಕೆ ಸಾಧ್ಯ ಉಂಟು?
ಮಾಡುವುದೇನು?
ಹಾ ಹ್ಮ್
ನಿನ್ನ ಮಗಳನ್ನ ನನ್ನ ಮಗನಿಗೆ ಮದುವೆ ಮಾಡಿಸಿಕೊಂಡು ಹೋಗಲಿಲ್ಲ, ನಾನು ಹೆಣ್ಣಲ್ಲ.
ಹ್ಮ್ ನಂಗೂ ಅನುಮಾನ ಹೆಣ್ಣಲ್ಲ ಅಂತ.
ಅಂದ್ರೆ
ಬಹುತೇಕ ಒಂದೇ ಸೀರೆ ಉಟ್ಕೊಂಡು ಬಂದ ಹಾಗುಂಟ.
ನನ್ನ ಕತೆ ಬಿಡು, ನೀನು
ಹಾ, ನೂರಕ್ಕೂ ನೂರು ಹೆಣ್ಣು.
ಹೌದಾ?
ಹೌದು,
ಹಾಗಾದ್ರೆ ನಾನು ನೂರಕ್ಕೆ ನೂರು ಹೆಣ್ಣೆ.
ಅದು ಅವರವರಿಗೆ ಗೊತ್ತು ಬಿಟ್ಟು ಬೇರೆಯವರಿಗೆ ಗೊತ್ತಾಗುವುದಿಲ್ಲ.
ಅನುಮಾನ ಪಡಬೇಡ.
ಹಾ,
ಕೇವಲ ಉದ್ವೇಗದ ಭರದಲ್ಲಿ ಸಿಟ್ಟಿನಿಂದ ಹೇಳಿತು ಅಂತ ತಿಳಿಯಬೇಡ.
ಮತ್ತೆ ಹಾ,
ಈ ಆಡಿದ ಮಾತಿಗೆ ನನ್ನ ಪ್ರತಿಜ್ಞೆಯನ್ನ ಕೇಳ್ತೀಯ.
ಎಂತ ಮಹಾಪ್ರತಿಜ್ಞೆ!
ನಿನ್ನ ಮಗಳನ್ನ ನನ್ನ ಮನೆಗೆ ಮದುವೆ ಮಾಡಿಸಿ ಕರ್ಕೊಂಡು ಹೋಗಲಿಲ್ಲ ಅಂತಾದ್ರೆ ನಾವು ಹುಟ್ಟಿದ್ದು ಸೀರೆ ಅಲ್ಲ,
ಆದ್ರೆ ಗಂಡಸರ ಪಂಚಿ.
ತೊಟ್ಟಿದ್ದು ಕುಪ್ಪಸ ಅಲ್ಲ, ಕೈಯಲ್ಲಿರುವುದು ಕಂಕಣ ಅಲ್ಲ, ಇದು ಅದಲ್ಲ.
ಹಾ ಹಾ ಅಲ್ಲ, ದೇವರನ್ನೇ ಹೌದು, ಅದಲ್ಲ.
ನೋಡ್ತಾ ಇರು, ನೋಡ್ತಾ ಇರು.
ಯಾರು ಇಷ್ಟು ಮಾತಾಡುವುದಕ್ಕೆ ಸುಮ್ಮನೆ ಉಳಿದಿದ್ದೇನೆ ನಾನು.
ನೀನು
ಅರೆ ಕ್ಷಣ ನಿಂತರೆ ಜಾಗ್ರತೆ, ಬೆಸ್ತರ ಕೇಳಿ. ಹೊಗೆ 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 ಹೊಗೆ.
ಏ ಮುದುಕಿ, ನೋಡ್ತಾ ಇರು, ನೋಡ್ತಾ ಇರು.
ಹ್ಮ್
ಏನೋ ಸ್ವಲ್ಪ ಒಳ್ಳೆ ವ್ಯಾಪಾರ ಆಗ್ಬೋದು ಅಂತ ಆಲೋಚನೆ ಮಾಡಿದ್ದು ನಾನು.
ಹಾ
ಇದು ಹೇಳುವುದಂತದ್ದು ನನ್ನ ಮಗಳನ್ನು ಇವನ ಮಗನಿಗೆ ಕೊಡ್ಬೇಕು.
ಹ್ಮ್ ಒಳ್ಳೆ ಭೀಷಣವಾದ ಪ್ರತಿಜ್ಞೆ ಮಾಡಿದ್ದಾನೆ.
ದಾಸು ಬಯಸುತ್ತಾರೆ ಊಟ ಸೀರೆ ಅಲ್ಲ, ಹಾಕಿದ ಕುಬ್ಸ ಅಲ್ಲ, ಇದು ಅದಲ್ಲ ಅಂತದೆ, ಅದು ನಂಗೆ ಗೊತ್ತಿಲ್ಲ.
ಹಾ ಹಾ ಹ್ಮ್
ಇದೆಲ್ಲ ಪ್ರತಿಜ್ಞೆಯ.
ಹ್ಮ್ ಹಾ
ಓಯ್, ಈಗ ನಮ್ಗೆ ಅರ್ಥ ಆಯ್ತು, ಇವಳೇ ಇಷ್ಟು ಜೋರು, ಇವಳ ಮಗ ಇನ್ನೆಷ್ಟು ಜೋರಾಗಿರುವಾಗ ಅವನಿಗೆ ಬಹುತೇಕ ಆ ಜಾತಿಯಲ್ಲಿ ಹೆಣ್ಣು ಕೊಡುವವರು ಯಾರಿಲ್ಲ.
ಹಾ ಹಾ ಹೌದಪ್ಪ. ಹ್ಮ್
ಮದುವೆ ಆಗ್ಬೇಕಲ್ಲ, ಮುಡುವಿನ ಹುಡುಗಿ ಆದ್ರೂ ಒಡ್ಡಿಲ್ಲ ಅಂತ ಇವಳು ಬಂದದ್ದು.
ಹಾ ಇರ್ಬೋದು.
ಈ ಬುದ್ಧಿವಂತಿಕೆಗೆಲ್ಲ ನಾವು ಒಪ್ತೇವ?
ಹಾ.
ನೋಡುವ ಏನಾಗ್ತದೆ.
ಮುಂದೆ.